ಇನ್ನು ನಮ್ಮ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಿಗೆ, ನಮ್ಮ ಶಾಸಕರಾದ ಶ್ರೀ ದೇಶಪಾಂಡೆಯವರಿಗೆ, ರೈಲ್ವೆ ಜನರಲ್ ಮ್ಯಾನೇಜರ್ಗೆ ಮನವಿ ಕೊಡ್ತಾ ಇದ್ದೇವೆ. ಈಗಾಗಲೇ ಹಲವಾರು ಬಾರಿ ಮನವಿ ಕೊಟ್ಟಿವಿ, ಆದರೆ ಟ್ರೈನ್ ಚಾಲೂ ಮಾಡ್ತಾ ಇಲ್ಲ. ಈಗ ದೇಶದ ವಿವಿಧ ಭಾಗಗಳಲ್ಲಿ ಹೊಸ ಹೊಸ ಟ್ರೈನ್ ಪ್ರಾರಂಭ ಆಗ್ತಾ ಇದೆ, ಆದರೆ ನಮಗೆ ಇದು ಅನ್ಯಾಯ ಆಗ್ತಾ ಇದೆ. ಕೂಡಲೇ ದಾಂಡೇಲಿಯಿಂದ ಬೆಂಗಳೂರಿಗೆ ಪ್ರಯಾಣಿಕರ ರೈಲು ಪ್ರಾರಂಭಿಸಬೇಕು. ಇಲ್ಲದೇ ಇದ್ದರೆ ಆಗಸ್ಟ್ ತಿಂಗಳದ 15ರವರೆಗೆ ಮಾಡಲಿಲ್ಲ ಅಂದರೆ ನಾವು ಅನಿವಾರ್ಯವಾಗಿ ಬೀದಿಗಿಳಿದು ಹೋರಾಟ ಮಾಡಬೇಕಾಗ್ತದೆ. ಅದಕ್ಕೆ ಆಸ್ಪದ ಕೊಡದೆ ನೇರವಾಗಿ ಈ ಒಂದು ರೈಲು ಪ್ರಾರಂಭಿಸಲಿಕ್ಕೆ ಏನೂ ಕಷ್ಟ ಇಲ್ಲ. ಕರೆಂಟ್ ಕೆಲಸ ಆಗಿದೆ, ಎಲೆಕ್ಟ್ರಿಕಲ್ ಆಗಿದೆ, ನಮ್ಮ ಸ್ಟೇಷನ್ ಕೆಲಸ ಆಗಿದೆ, ಪ್ಲ್ಯಾಟ್ಫಾರ್ಮ್ ಆಗಿದೆ, ಟೋಟಲ್ 100% ಓಕೆ ಆಗಿದೆ. ಬರೇ ಒಂದು ಸಿಗ್ನಲ್ ಕೊಡಬೇಕು ಟ್ರೈನ್ ಚಾಲೂ ಮಾಡಲಿಕ್ಕೆ. ಆದ್ದರಿಂದ ಈ ಒಂದು ನಾವು ನಮ್ಮ ಹೋರಾಟ ಸಮಿತಿಯಿಂದ ಒತ್ತಾಯ ಮಾಡ್ತೇವೆ, ನಮ್ಮ ಶಾಸಕರು, ಸಂಸದರು ಕೂಡಲೇ ಈ ಒಂದು ವಿಷಯದ ಬಗ್ಗೆ ಅತಿ ಶೀಘ್ರವಾಗಿ ಕ್ರಮ ವಹಿಸಬೇಕು ಅಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ಸಮಿತಿ ವತಿಯಿಂದ ಸಾಕಷ್ಟು ಸಾರಿ ನಾವು ಬಂದಾಗಿರ್ತಕ್ಕಂಥ ಟ್ರೈನು ಪ್ರಾರಂಭ ಆಗಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಸಾರಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಏನು ಕರೋನಾ ಸಂದರ್ಭದಲ್ಲಿ ಬಂದಾಯಿತು, ಅದು ಮತ್ತೆ ಪ್ರಾರಂಭ ಆಗಿಲ್ಲ. ದುರಾದೃಷ್ಟ, ನಮ್ಮ ಊರಿನ ದುರಾದೃಷ್ಟ, ಈ ಉತ್ತರ ಕನ್ನಡ ಜಿಲ್ಲೆಯ ದುರಾದೃಷ್ಟ ಅದು. ನಾವು ಪ್ರಾರಂಭ ಆಗಬೇಕಂತ ಹೇಳ್ಬಿಟ್ಟು ಹುಬ್ಳಿಗೆ ಹೋಗಿ ನಾವು ಕೊಟ್ಟಿವಿ, ಇಲ್ಲೇ ಬಂದಾಗ ಸಂಸದರಿಗೂ ಕೊಟ್ಟಿವಿ, ಅವರು ವಿಶ್ವಾಸ ಕೊಟ್ಟರು ನಮಗೆ, ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆದರೆ ಮತ್ತೆ ಒಳ್ಳೆ ಅದ್ರ ಬಗ್ಗೆ ನೋಡಿಲ್ಲ. ಆ ನಿಮಿತ್ತವಾಗಿ ಇವತ್ತಿನ ದಿವಸ ನಾವು ಅದನ್ನು ಹಾಗೆ ಬಿಡೋಂಗಿಲ್ಲ ಮತ್ತು ಉಗ್ರವಾಗಿ ಇರ್ತಕ್ಕಂಥ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ಚರ್ಚೆ ಮಾಡಿ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ. ಆ ವಿಷಯವಾಗಿ ನಮ್ಮ ಉಪಾಧ್ಯಕ್ಷರು ಒಂದೆರಡು ಮಾತನಾಡಬೇಕಂತ ಹೇಳ್ಬಿಟ್ಟು ವಿನಂತಿ.
ಈ ಸಮಗ್ರ ಹೋರಾಟ ಸಮಿತಿ ವತಿಯಿಂದ ನಾವು ರೈಲ್ವೆಯನ್ನು ಆದಷ್ಟು ಶೀಘ್ರದಲ್ಲಿ ಚಾಲು ಸ್ಟಾರ್ಟ್ ಮಾಡಬೇಕಂತೇಳಿ ಸಂಸದರಲ್ಲಿ ಮತ್ತು ಸಂಬಂಧಪಟ್ಟ ಇಲಾಖೆಗೆ ತಿಳಿಸಿದ್ದು ಇದೆ. ಆದಷ್ಟು ಇದು ಇನ್ನೂ ಸ್ಟಾರ್ಟ್ ಆಗ್ತಾ ಇಲ್ಲ. ಅದಕ್ಕೆ ನಾವು ಈಗ ಆಗಸ್ಟ್ 15ರವರೆಗೂ ನೋಡ್ಕಾಸ ಮುಂದೆ ಈ ಒಂದು ರೈಲ್ ಅಷ್ಟರೊಳಗೆ ಚಾಲೂ ಆಗಬೇಕು. ಆಗಿಲ್ಲ ಅಂತಂದರೆ ಸಂಸದರಿಗೆ, ಮಂತ್ರಿಗಳಿಗೆ ಮತ್ತು ಜನರಲ್ ಮ್ಯಾನೇಜರ್ ಹುಬ್ಳಿ ಸಂಬಂಧಪಟ್ಟ ಇಲಾಖೆಗೆ ಭೇಟಿಯಾಗಿ ನಂತರ ಮುಂದೆ ನಾವು ಹೋರಾಟದ ಒಂದು ದಾರಿಯನ್ನು ಹಿಡಿಬೇಕಾಗ್ತದೆ. ಆಗಸ್ಟ್ 15ರಿಂದ ನಾವು ದಾಂಡೇಲಿಯಲ್ಲಿ ದೊಡ್ಡ ಹೋರಾಟನೇ ಮಾಡಬೇಕಾಗ್ತದೆ. ಅದಕ್ಕೆ ಆ ಒಂದು ಟೈಮ್ದಲ್ಲಿ ಇದು ಟ್ರೈನ್ ಚಾಲೂ ಆಗ್ಬೇಕಂತ ಹೇಳಿ ಈ ಎಲ್ಲ ಸಂಬಂಧಪಟ್ಟ ಇಲಾಖೆಯವರು ಒಂದು ಮುಂಜಾಗ್ರತಾ ಕ್ರಮ ತಗೋಬೇಕು ಅನ್ನುವಂಥ ಒಂದು ಆಗ್ರಹವನ್ನು ನಮ್ಮ ದಾಂಡೇಲಿ ಸಮಗ್ರ ಹೋರಾಟ ಸಮಿತಿ ವತಿಯಿಂದ ನಾನು ಒತ್ತಾಯವನ್ನು ಮಾಡ್ತಾ ಇದ್ದೇನೆ.